ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರುಬಲ ಅಥವಾ ಗುರು ಬದಲಾವಣೆಯ ಫಲ ಏನು, ಏನು ಈ ಒಂದು ಗುರುಬಲ ಅಥವಾ ಗುರು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಫಲ ಅನ್ನುವಂತಹದ್ದು ನೋಡಿದ್ರೆ, ಮಕರ ರಾಶಿಯವರಿಗೆ ಗುರು ಯಾವ ರಾಶಿಯಿಂದ ಯಾವ ರಾಶಿಗೆ ಚೇಂಜ್ ಆಗ್ತಾ ಇದ್ದಾನೆ, ಈ ಹಿಂದೆ ಇರ್ತಕ್ಕಂತಹ ಫಲಗಳೇನು, ಈಗ ಮುಂದೆ ಬರುವಂತಹ ಗುರುವಿನ ಬಲದ ಫಲಗಳೇನು ಅನ್ನುವಂತಹದನ್ನ ಮಕರ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕಿಗೆ ಗುರು ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಸುಮಾರು ಒಂದು ವರ್ಷಗಳ ಕಾಲ ಇರ್ತಕ್ಕಂತಹದ್ದು ಗುರು. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಈ ಒಂದು ಗುರು ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನಕ್ಕೆ ಸಂಚಾರ ಮಾಡ್ತಾನೆ. ಅಂದ್ರೆ ಮಿಥುನ ರಾಶಿಯಲ್ಲಿ ಇರ್ತಕ್ಕಂತಹದ್ದು. ಇಷ್ಟು ದಿನ ವೃಷಭ ರಾಶಿಯಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಇತ್ತು. ಹಾಗೆ ಒಂದು ವರ್ಷದಲ್ಲಿ ಒಳ್ಳೆಯ ಫಲಾಫಲಗಳು, ಯೋಗ ಫಲಗಳು, ಸಂತೃಪ್ತಿಯಾದಂತಹ ಜೀವನ, ಪೂರ್ವ ಪುಣ್ಯಸ್ಥಾನದ ಬಲ, ಒಳ್ಳೆಯ ವಿದ್ಯಾರ್ಥಿಗಳಿಗೆ ಯೋಗ ಫಲಗಳು, ಇವೆಲ್ಲವೂ ಕೂಡ ಅನುಕೂಲ ಸಿಗುತ್ತೆ. ಪ್ರಯತ್ನ ಕಾರ್ಯದಲ್ಲಿ ಸಫಲತೆ, ಯಾವುದನ್ನು ಖರ್ಚುಗಳು ವ್ಯಯಗಳು ಆಗಿರ್ತಕ್ಕಂಥ ವಿಚಾರದಲ್ಲಿ ಕೂಡ ಸಂತೃಪ್ತಿ, ಇವೆಲ್ಲ ಸಿಕ್ಕಿರುತ್ತೆ. ಈಗ ಷಷ್ಠಮಕ್ಕೆ ಹೋಗಿರ್ತಕ್ಕಂಥ ಗುರುವಿನಿಂದ ಈ ಒಂದು ವೈಪರೀತ್ಯಗಳು, ಅಂದರೆ ನಿಮ್ಮ ಪ್ರಯತ್ನದಲ್ಲಿ ವಿಳಂಬ ಆಗುವಂತಹದ್ದು, ಸುಖ ನೆಮ್ಮದಿ ಕಡಿಮೆ ಆಗುವಂತಹದ್ದು, ವಿದ್ಯಾರ್ಥಿಗಳಿಗೆ ಸ್ವಲ್ಪ ವ್ಯತ್ಯಯಗಳು, ವೈಪರೀತ್ಯಗಳು, ಒಳ್ಳೆ ಶಾಲಾ ಕಾಲೇಜುಗಳಲ್ಲಿ ನಿಮಗೆ ಅನುಕೂಲ ಸ್ಥಿತಿಗಳು ಇಲ್ದಿರ ಇರ್ತಕ್ಕಂತಹದ್ದು, ಎಲ್ಲೋ ವಿದ್ಯಾಭ್ಯಾಸ ಮಾಡುವಾಗ ಪಿ ಜಿಗಳಲ್ಲಿ ಇರ್ತೀರಾ, ಹಾಸ್ಟೆಲಲ್ಲಿ ಇರ್ತೀರಾ, ಅಲ್ಲೇ ನಿಮಗೆ ಫುಡ್ ಸರಿ ಇಲ್ದಿರಾ, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ದಿರ ಆಗುವಂತಹದ್ದು, ಮತ್ತೆ ಮಕ್ಕಳ ವಿಚಾರದಲ್ಲಿ ವೈಪರೀತ್ಯಗಳು ಕಾಣಿಸುವಂತಹದ್ದು, ಮತ್ತೆ ಅನವಶ್ಯಕವಾದ ಖರ್ಚುಗಳಿಂದ ತೊಂದರೆಗಳು ಬರುವಂತಹದ್ದು, ಮಾನಸಿಕವಾಗಿ ಒತ್ತಡ, ಸಂತೃಪ್ತಿ ಇಲ್ದಿರ ಇರುವಂತಹದ್ದು, ಸ್ನೇಹಿತರಿಂದ ಸ್ವಲ್ಪ ವಂಚನೆ, ಮೋಸ, ವೈಪರೀತ್ಯಗಳು, ಅವರಿಂದ ಕಿರುಕುಳ, ಅವರು ನಿಮಗೆ ಅನುಕೂಲ ಮಾಡದಿರುವಂತಹ ಸ್ಥಿತಿಗಳು, ಇವೆಲ್ಲವೂ ಕೂಡ ಬರುವಂತಹದ್ದಿರುತ್ತೆ. ಹಾಗಾಗಿ ಯಾವ ಸಮಯದಲ್ಲಿ ಯಾವ ರೀತಿಯ ವೈಪರೀತ್ಯಗಳು ಕಾಣಿಸುತ್ತೆ, ಈ ಗುರು ಯಾವ ಈ ಒಂದು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಾಗ ಯಾವ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ, ಏನು ಫಲ ಅಂತ ನೋಡೋಣ. ನೋಡಿ, ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರಗಳು, ಅಂದ್ರೆ ಈ ಮೂರು ನಕ್ಷತ್ರಗಳ ಒಂಬತ್ತು ಪಾದಗಳಲ್ಲಿ ಗುರುಗ್ರಹ ಸಂಚಾರ ಮಾಡುವಂತಹದ್ದು. ಹಾಗಾಗಿ ಮೇ ಹದಿನಾಲ್ಕನೇ ತಾರೀಕಿಗೆ ಗುರು ಮೃಗಶಿರ ನಕ್ಷತ್ರ ಮೂರನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ಮೂರು ನಾಲ್ಕನೇ ಪಾದದಲ್ಲಿದ್ದಾಗ ಇರುವುದರಲ್ಲಿ ಈ ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ತುಂಬಾನೇ ಉತ್ತಮವಾದಂತಹ ಫಲಾಫಲಗಳು, ಒಂದು ಹಠಸಾಧನೆ ಪ್ರಯತ್ನಗಳು, ನಿಮ್ಮ ಸ್ವಸ್ಥಾನ ಮನೆ ಕಡೆಯಿಂದ ಆಗುವಂತಹ ಅನುಕೂಲತೆಗಳು, ಬರುವಂತಹ ಆದಾಯ ಪ್ರಾಪ್ತಿಗಳಲ್ಲಿ ಹಠ ಸ್ವಭಾವದಿಂದ ಸಾಧಿಸುವಂತಹ ಒಂದು ಸ್ಥಿತಿ, ಇವೆಲ್ಲವೂ ಕೂಡ ನಿಮಗೆ ಅನುಕೂಲಿಸುವಂತಹದ್ದಿರುತ್ತೆ. ಆ ನಂತರ ಅಂದ್ರೆ ಈ ಒಂದು ಗುರುಗ್ರಹವು ಮೃಗಶಿರ ನಕ್ಷತ್ರ ನಾಲ್ಕನೇ ಪಾದ ಬಿಟ್ಟು ಆರಿದ್ರ ನಕ್ಷತ್ರ ಒಂದನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ ಜೂನ್ ಹದಿನಾಲ್ಕನೇ ತಾರೀಕಿಗೆ. ಜೂನ್ ಹದಿನಾಲ್ಕರಿಂದ ಆಗಸ್ಟ್ ಹನ್ನೆರಡನೇ ತಾರೀಕುವರೆಗೂ ಈ ಒಂದು ಆರಿದ್ರ ನಕ್ಷತ್ರ ನಾಲ್ಕು ಪಾದಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಸುಮಾರು ಐವತ್ತೆಂಟು ದಿನಗಳ ಕಾಲ ಸಂಚಾರ ಮಾಡುವಂತಹದ್ದು, ಹೆಚ್ಚು ಕಮ್ಮಿ ಎರಡು ತಿಂಗಳ ಕಾಲ ಈ ಒಂದು ಗುರು ಸಂಚಾರ ಆರಿದ್ರ ನಕ್ಷತ್ರದಲ್ಲಿರುತ್ತೆ. ಆರಿದ್ರ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ಸ್ವಲ್ಪ ಸುಖ, ನೆಮ್ಮದಿ, ಮಿತ್ರರಲ್ಲಿ ವೈರಾಗ್ಯ, ಹಣಕಾಸಿನ ವಿಚಾರದಲ್ಲಿ ವೈಪರೀತ್ಯಗಳು ಬರುವಂತಹದ್ದು, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಸುಖ ನೆಮ್ಮದಿ ಇಲ್ಲಿರಾಗುವಂಥದ್ದು, ಮಿತ್ರರಿಂದ ಹಣಕಾಸಿನ ವಿಚಾರದಲ್ಲಿ ದ್ರೋಹ ಆಗುವಂತಹದ್ದು, ಮತ್ತೆ ಅನವಶ್ಯಕವಾದಂತಹ ಭಾಗ್ಯಗಳನ್ನ ಪಡೆಯಕ್ಕೆ ಹೋಗೋದು, ಏನೇನೋ ತಗೊಂಡ್ಬಿಟ್ಟು ಅವೆಲ್ಲ ಲಾಸ್ ಆಗೋದು, ಅದರಿಂದ ಎಲ್ಲ ಪ್ರತಿಫಲ ಇಲ್ಲದೇ ಆಗುವಂತಹದ್ದು, ಈ ರೀತಿ ಅವಘಡಗಳಾಗುವ ಸಾಧ್ಯತೆ ಆಗುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ಸ್ವಲ್ಪ ನಿಮ್ಮ ಒಂದು ಮನೆಯಲ್ಲಿ ಕೂಷ್ಮಾಂಡ ದೀಪದಲ್ಲಿ ಮೂರು ರೀತಿಯ ಎಣ್ಣೆಯನ್ನ ಹಾಕಿ ಅಖಂಡ ದೀಪವನ್ನು ಬೆಳಗಿಸೋದ್ರಿಂದ ರಾಹುಕಾಲದಲ್ಲಿ ಉತ್ತಮವಾದಂತಹ ಫಲಪ್ರಾಪ್ತಿ ಲಭಿಸುತ್ತೆ. ಇನ್ನು ಆರಿದ್ರ ನಕ್ಷತ್ರ ಬಿಟ್ಟು ಪುನರ್ವಸು ನಕ್ಷತ್ರ ಒಂದನೇ ಪಾದಕ್ಕೆ ಪ್ರವೇಶ ಮಾಡುವಂತಹ ಗುರು ತುಂಬಾ ಶುಭ ಫಲಗಳು ಮತ್ತೆ ಪ್ರಾರಂಭ ಆಗತ್ತೆ. ಪುನರ್ವಸು ನಕ್ಷತ್ರ ಗುರು ನಕ್ಷತ್ರ ಆಗಿರೋದ್ರಿಂದ ಶ್ರೇಷ್ಠವಾದ ಫಲಗಳು ಪಡೆಯುವಂತಹ ಅನುಕೂಲತೆಗಳು ಲಭಿಸುತ್ತೆ. ಈ ಒಂದು ಗುರುಗ್ರಹವು ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದಕ್ಕೆ ಅಕ್ಟೋಬರ್ ಹನ್ನೊಂದು ಹದಿನೆಂಟನೇ ತಾರೀಕು ಪ್ರವೇಶ ಮಾಡ್ತಾನೆ. ನೋಡಿ, ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕುವರೆಗೂ ಗುರುಗ್ರಹವು ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ಬಹಳಷ್ಟು ಚೇಂಜಸ್ ಇದೆ. ನೋಡಿ, ಇಷ್ಟು ಹೊತ್ತು ನಾವು ಈ ವರ್ಷದಲ್ಲಿ ವೈಪರೀತ್ಯಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಒಂದು ಡೇಟ್ ನೋಟ್ ಮಾಡ್ಕೊಳ್ಳಿ. ಈ ಸಮಯದಲ್ಲ ಅಂದ್ರೆ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕುವರೆಗೂ ತುಂಬಾ ತುಂಬಾನೇ ಚೇಂಜಸ್ ಬರುತ್ತೆ, ತುಂಬಾ ಬದಲಾವಣೆಗಳು ಬರುತ್ತೆ, ಪ್ರಯತ್ನಗಳೆಲ್ಲ ಕಡೆ ಸಕ್ಸಸ್ ಆಗತ್ತೆ. ಮತ್ತೆ ದಂಪತಿಗಳಿಗೆ ಸಂತೃಪ್ತಿಕರವಾದಂತಹ ಜೀವನಗಳು, ವಿವಾಹ ಆಗದೆ ಇರತಕ್ಕಂಥ ವಿವಾಹ ಸಂಬಂಧಗಳು ಫಿಕ್ಸ್ ಫಿಕ್ಸ್ ಆಗುವಂತಹದ್ದು, ಖರ್ಚು ವೆಚ್ಚಗಳ ವಿಚಾರದಲ್ಲಿ ತುಂಬಾ ಶುಭದಾಯಕವಾದ ಫಲಗಳು ಸಿಗತ್ತೆ. ಈ ಒಂದು ಸಮಯದಲ್ಲಿ ಈ ಡೇಟನ್ನ ನೋಟ್ ಮಾಡ್ಕೊಳ್ಳೋದು ನಿಮಗೆ ಗಮನಕ್ಕೆ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಗಮನಿಸಿ, ಒಳ್ಳೆ ರೀತಿಯ ಪ್ರತಿಫಲಗಳು ನೀವು ಅಂದುಕೊಂಡ ರೀತಿಯಲ್ಲಿ ಜಯಿಸುವಂತಹ ಸ್ಥಿತಿ ಗುರು ನಿಮಗೆ ಇಲ್ಲಿ ಕೊಡ್ತಾನೆ. ಇನ್ನು ಡಿಸೆಂಬರ್ ಐದರ ನಂತರ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಗುರುಗ್ರಹವು ಯಥಾಸ್ಥಿತಿ ವಕ್ರಸ್ಥಿತಿಯಲ್ಲಿ ಪುನರ್ವಸು ನಕ್ಷತ್ರ ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದಕ್ಕೆ ವಕ್ರಸ್ಥಿತಿಯಲ್ಲಿ ಬಂದು ಮತ್ತೆ ಯಥಾಸ್ಥಿತಿ ಮುಂದಕ್ಕೆ ಹೋಗುವಂತಹದ್ದು ಮಿಥುನ ರಾಶಿಯಲ್ಲಿ ಮುಂದುವರಿಯುತ್ತೆ. ಒಟ್ಟಾರೆಯಾಗಿ ಗುರುಗ್ರಹವು ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಕೂಡ ನಿಮಗೆ ಷಷ್ಠಮ ಸ್ಥಾನದಲ್ಲಿ ಮತ್ತೆ ಮುಂದುವರಿತಾನೆ. ಆ ಸಮಯದಲ್ಲಿ ಕೂಡ ಒಂದು ಅರಳಿ ಮರದ ಪ್ರದಕ್ಷಿಣೆ ಪೂಜೆ ಮಾಡಿದ್ರೆ ಶ್ರೇಷ್ಠವಾದ ಫಲಾಫಲಗಳು ನೀವು ನೋಡ್ತೀರಾ, ಶುಭದಾಯಕವಾದಂತಹ ಫಲಗಳು ನೋಡ್ತೀರಾ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಒಂದು ಗುರುಗ್ರಹ, ಆದಿದೇವರಂತಹ ಬೃಹಸ್ಪತಿ ಬ್ರಹ್ಮದೇವರ ಅನುಗ್ರಹ ನಿಮ್ಗೆ ಎಲ್ರಿಗೂ ಕೂಡ ಸಿಕ್ಲಿ ಅಂತ ಹೇಳಿ ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.